ಎಲ್ಲ ಮೀಟ್ ಮಾಡಿ ಪಾರ್ಟಿ ಮಾಡೋ ಪ್ಲಾನ್ ಇದೆಯಂತೆಲ್ಲ, ಅದು ಯಾವಾಗ? ನೀವೆಲ್ಲ ಮೀಟ್ ಮಾಡೋದು, ಟ್ರಿಪ್ ಹೋಗೋದೆಲ್ಲ ಇದೆಯಂತೆಲ್ಲ, ಅದೇನು ಚರ್ಚೆ?
ಅದು ಇನ್ನೂ ಏನು ಚರ್ಚೆ ಮಾಡಿಲ್ಲ ರೀ ನಾ ಅದು.
ಓಕೆ.
ಹಾಂ,
ಧ್ರುವಂತ್ ಅವ್ರ ಮೇಲೆ ನಿಮ್ಗೆ ಏನಾದ್ರು ಕೋಪ ಆಯ್ತಾ? ಮನೆ ಒಳಗೆ ಹೋದಾಗ ನೀವು ಮಾತಾಡಿರ್ಲಿಲ್ಲ ಅಂತ ಅವ್ರು ಬೇಜಾರ್ ಮಾಡ್ಕೋತಾ ಇದ್ರು?
ಇಲ್ಲ, ಸುಮ್ಮನೆ ಹಂಗೆ ಅಲ್ಲಿ ಏನು ಬೇಜಾರಿಲ್ಲ, ಏನೂ ಇಲ್ಲ ರೀ.
ಹಾ. ಓಕೆ.
ಹಾಂ, ಚೆನ್ನಾಗಿ ಮಾತಾಡ್ದೇವಲ್ಲ.
ಓಕೆ.
ಮೊದಲು ಫಸ್ಟ್ ಮಾತಾಡ್ಸಿದ್ದೆ ಅವನಿಗೆ, ಅವ್ನಿಗೆ ಮಾತಾಡ್ಸಿದ್ದೆ ಎಲ್ಲರನ್ನ ಮಾತಾಡ್ಸಿ.
ಹಾ. ಓಕೆ.
ಮೊದಲು ಫಸ್ಟಿಗೆ ಬಂದು ಮಾತಾಡಿಸಿ ತಬ್ಕೊಂಡಲ್ಲ ಅವನೇ ಮೊದಲು ಅಶ್ವಿನಿ ರಕ್ಷಿತಾ ಮೊದಲು ತಬ್ಕೊಂಡು ಅವ್ರಾಗನೇ ಇವನಿಗೆ ಮಾತಾಡಿಸಿ ಇವ್ನು ತಬ್ಕೊಂಡು ನಿಲ್ಲು.
ಹಾ. ಹಾ. ಹ್ಮ್.
ಆಮೇಲೆ ಗಿಲ್ಲಿಗೆ ಮಾತಾಡ್ಸಿ, ನಾವು ಅಡ್ಗೆ ಮನೆಯಲ್ಲಿದ್ದ.
ಓಕೆ.
ಏನು ಬೇಜಾರಿಲ್ಲಮ್ಮ, ಬೇಜಾರು ಯಾಕೆ ಆಗ್ತದೆ ಹೇಳು?
ಓಕೆ. ಅಲ್ವಾ?
ಹಾಂ, ಅವ್ರಿಗೆ ಹಂಗೆ ಮನ್ಸಿಗೆ ಅನ್ಸದ ಏನು ಮಾಡ್ಯಾರ ಹಂಗೆ ಮಾತಾಡ.
Bigg okay. Bigg Boss ಮನೆಗೆ ಹೋಗಿ ಪರ್ಸ್ ತುಂಬ್ತಾ, ಕಾಸು ಚೆನ್ನಾಗಿ ಬಂತಾ? ಎಷ್ಟು ಓವರ್ ಆಲ್ ಎಷ್ಟು ದುಡ್ಡು ಸಿಕ್ತು ಹೇಳ್ಬೋದಾ?
ಇನ್ನೂ ಎಲ್ಲಿ ಹೇಳಿ ಅದೆಲ್ಲ ಹೇಳ್ಬಾರ್ದಂತ ರೀ.
ಹೇಳಿದಾರಾ?
ಇಲ್ಲ, ಹೇಳಿಲ್ಲ, ಅದೆಲ್ಲ ಇನ್ನೂ ಸಿಕ್ಕಿಲ್ಲ ನಮ್ಗೆ.
ಹಾ.
ಇನ್ನೂ ಅಕೌಂಟ್ ಚೆಕ್ ಮಾಡ್ಬೇಕು ಹಾಕಿವಿ ಅಂತ ಹೇಳ್ಯಾರಂತ.
ಇನ್ನು ಕೈ ಹಾ.
ಮತ್ತು ಇವತ್ತು ಬಂದಂತಲ್ಲ ರೀ ಬ್ಯಾಂಕು ಚೆಕ್ ಮಾಡ್ಬೇಕು.
ಹಾ. ಇನ್ನು ದುಡ್ಡು ಅವತ್ತು ನೀವು ಒಳಗಿದ್ದ ದುಡ್ಡು ಇನ್ನೂ ಬಂದೇ ಇಲ್ವಾ?
ಅದೇ ಅಕೌಂಟಿಗೆ ಹಾಕಿವಿ ಅಂತ ಹೇಳ್ಯಾರ, ನಾವೇ ಅಕೌಂಟ್ ಚೆಕ್ ಮಾಡಿಲ್ಲ.
ಇನ್ನು ಚೆಕ್ ಮಾಡ್ಲಿಲ್ವಾ?
ಹ್ಞೂ, ಇನ್ನೂ ಚೆಕ್ ಮಾಡಿಲ್ಲ.
Okay.
ಬಂದಿರ್ಬೇಕು ಬಿಗ್ ಬಾಸ್ ಹಾಕ್ಲಾರ್ದು ಏನಿರ್ತಾವೆ ಹಾಕ್ಯಾರ, ನಾವೇ ಚೆಕ್ ಮಾಡಿಲ್ಲ ರೀ.
Okay. Okay.
ಹ್ಞೂ
Lemon tea ಕುಡಿದ್ರಾ ಹೊರಗಡೆ ಬಂದ್ಮೇಲೆ?
ಹಾಂ, ಕುಡ್ತೇವಲ್ಲ, ದಿನ ಕುಡಿತೀವಿ ರೀ.
ದಿನ ಕುಡಿತೀರಾ?
ನಮ್ಮ ಮೇಡಮ್ಮವ್ರು ಅದನ್ನೇ ಕುಡಿಯೋದು, ಅವ್ರು ಹಾಲು ಹಾಕಿದ್ದು ಕುಡಿಯೋಲ್ಲ, ಅದು ಲೆಮನ್ ಟೀನೇ.
ಹಾ. ಹಾ. ಓಕೆ.
ಹ್ಞೂ,
ಒಂದ್ ವೇಳೆ ನೀವು ಬಿಗ್ ಬಾಸ್ಗೆ ಹೋಗ್ಲಿಲ್ಲ ಅಂದ್ರೆ ಏನ್ ಕಳ್ಕೊತಾ ಇದ್ರಿ ಮಲ್ಲಮ್ಮ? ಇವತ್ ನೋಡಿ ನಾನು ನೋಡ್ತಾ ಇದ್ದೆ, ಎಲ್ಲ ಬರ್ತಾರೆ ಫೋಟೋ.
ಇದೆಲ್ಲ ಕಳ್ಕೊಂತಿದ್ದೇವೆ ರೀ, ಇದು ಏನು ಸಿಗ್ತಿದ್ದಿಲ್ಲ ನಮ್ಗೆ.
ಹಾ.
ಹಾಂ, ಬಿಗ್ ಬಾಸ್ ಹೋಲ್ಕಂದು ಎಲ್ಲಿ ಅದೇ ವಿಡಿಯೋ ಮಾಡ್ಕೊತ ಅದೇ ಇಟ್ಟು ಪರಿಚಯ ಮಾಡ್ಕೊತ ಅಲ್ಲೇ ಇರ್ತಿದ್ದೆವು.
ಓಕೆ. ಹಾ. ಓಕೆ. ಸಾಲ ತೀರಿಸ್ಕೊಂಡ್ರಾ?
ಇನ್ನೂ ಇಲ್ಲ ರೀ, ಇನ್ನೂ ಐತಿ ಸಾಲ.
ಇಲ್ಲ, ಇನ್ನೂ ಸಾಲ ಇದೆಯಾ?
ಹ್ಞೂ, ಜಗ್ಗಿ ಅದಲ್ಲ ಸಾಲ, ಹೆಂಗೆ ತೀರ್ತದೆ ರೀ?
ನೀವು ತೀರ್ಸಿಲ್ವಾ? ಓಕೆ.
ಹ್ಞೂ,
ಬಿಗ್ ಬಾಸ್ ಮನೆಗೆ ಹೋಗಿ ಬಂದ್ರಿ, ಜನ ಪ್ರೀತಿ ಕೊಟ್ಟಿದ್ದಾರೆ. ಆ ಪ್ರೀತಿಗೆ ಫೈನಲಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಫೈನಲಿ ತುಂಬ ನಮಸ್ಕಾರ ರೀ, ಧನ್ಯವಾದಗಳು.
ಹ್ಮ್.
ನೀವು ನಮ್ಗೆ 5 ವಾರ ಅಲ್ಲಿ ಓಟ್ ಹಾಕಿ ಅಲ್ಲಿ 5 ವಾರ ಇರ್ಸಿದ್ಕೆ ಕೆಲವೊಬ್ಬರು ಮಲ್ಲಮ್ಮ ಒಂದೇ ವಾರದಾಗ ಬರ್ತಾಳೆ ಅಂತಂತಿದ್ರಂತೆ ರೀ. ನಮ್ಗೆಲ್ಲರೂ ಜನ ಇಡೀ ಕರ್ನಾಟಕ ಜನಕ್ಕೆ ನಮಸ್ಕಾರ, ವಂದನೆಗಳು.
ಟಿವಿ ತಗೊಂಡ್ರ ಮನೆಗೆ?
ಇಲ್ಲ ರೀ, TV ತೊಗೊಂಡಿಲ್ಲ, ಬಿಗ್ ಮೊಬೈಲಲ್ಲಿ ಬರ್ತದಲ್ಲ ರೀ.
ಮತ್ತೆ ಬಿಗ್ ಬಾಸ್ ಹೆಂಗ್ ನೋಡ್ತಾ ಇದ್ರಿ? ಮೊಬೈಲಲ್ಲೇ ನೋಡ್ತಾ ಇದ್ರಾ? ಓಕೆ.
ಹ್ಞೂ, ಆ ಸುದೀಪ್ ಸರ್ ಚೆನ್ನಾಗಿರೋರು, ಚೆನ್ನಾಗಿ ಮಾತಾಡ್ಸೋರು.
ಸುದೀಪ್ ಸರ್ ಬಗ್ಗೆ? ಓಕೆ.
ಹಾಂ,
ಎಸ್, thank you. ನಿಮ್ಮ ಸಿನಿಮಾ, ನಿಮ್ಮ ಆಕ್ಟ್ ಮಾಡಿರೋ ಸಿನಿಮಾ ಎಲ್ಲ ಸೂಪರ್ ಡೂಪರ್ ಹಿಟ್ ಆಗಲಿ. Thank you so much.
thank you, thank you ರೀ.